ನಮಸ್ಕಾರ ಸ್ನೇಹಿತರೆ, ನಾವು ತುಂಬ ಸತಿ ಹೇಳ್ತೀವಿ, ನನಗೊಂದು ಐಡಿಯಾ ಇದೆ, ನನಗೊಂದು ಐಡಿಯಾ ಬಂತು ಅಂತ. ಈ ಐಡಿಯಾ ಅಂದರೆ ಏನು? ಈ ಐಡಿಯಾ ಎಲ್ಲಿಂದ ಬರುತ್ತೆ? ತುಂಬ ಸುಮಾರು 100 ವರ್ಷಗಳ ಹಿಂದೆ ಯೋಚನೆ ಮಾಡಿದ್ರೆ ಇವತ್ತು ಇರುವಂತಹ mobile, car, fridge, TV, washing machine, ಈ ಏನೇನು ವಸ್ತುಗಳಿದಾವೋ ಯಾವೂ ಇರಲಿಲ್ಲ. ಅಂಥ ವಸ್ತುಗಳು ಕ್ರಿಯೇಟ್ ಆಗೋದಕ್ಕೆ ಕಾರಣ ಮನುಷ್ಯನ ತಲೆಯಲ್ಲಿ ಬಂದಂತಹ ಐಡಿಯಾಗಳು. ಈ ಐಡಿಯಾದಿಂದ ಮನುಷ್ಯ ಬಹಳಷ್ಟು ಸಾಧನೆಯನ್ನು ಮಾಡ್ತಾ ಹೋದ. ಇವತ್ತು ಪ್ರಪಂಚದಲ್ಲಿ ಸಕ್ಸಸ್ಫುಲ್ ಪೀಪಲ್ಸ್ ಏನಿದ್ದಾರೋ, ತುಂಬ ಶ್ರೀಮಂತ ವ್ಯಕ್ತಿಗಳು ಏನಿದ್ದಾರೋ, ಅವರ ಸಕ್ಸಸ್ಗೆ, ಅವರ ಶ್ರೀಮಂತಿಕೆಗೆ ಕಾರಣ ಅವರ ತಲೆಯಲ್ಲಿ ಬಂದಂತಹ ಐಡಿಯಾಗಳು. ಅವರ ಐಡಿಯಾಗಳು ಅವರನ್ನು ಬೇರೆ ವ್ಯಕ್ತಿಗಳಿಗಿಂತ ಭಿನ್ನವಾಗಿ ಯೋಚನೆ ಮಾಡೋದಕ್ಕೆ ಸಾಧ್ಯವಾಗಿಸ್ತು ಮತ್ತು ಅವ್ರನ್ನ ಸಕ್ಸಸ್ಫುಲ್ ವ್ಯಕ್ತಿಗಳನ್ನ ಮಾಡ್ತು. ಹಾಗಾದರೆ ಈ ಒಬ್ಬ ವ್ಯಕ್ತಿಯನ್ನು ಸಕ್ಸಸ್ಫುಲ್ ಮಾಡುವಂತಹ ಈ ಐಡಿಯಾಗಳು ಹೇಗೆ ಹುಟ್ಟುಕೊಳ್ಳುತ್ತೆ ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಐಡಿಯಾಸ್ಗಳು ಜನ್ರೇಟ್ ಆಗಬೇಕು ಅಂದರೆ ಫಸ್ಟ್ ಸ್ಟೆಪ್ಪು ನೆಸೆಸಿಟಿ. ಮನುಷ್ಯನಿಗೆ ಯಾವಾಗ ಅವಶ್ಯಕತೆ ಬೀಳುತ್ತೋ ಆವಾಗ ಐಡಿಯಾಸ್ಗಳನ್ನ ಜನ್ರೇಟ್ ಮಾಡ್ತಾ ಹೋಗ್ತೀನಿ. ಇವತ್ತು ನಮಗೆ ಏನೇನು ವಸ್ತುಗಳು ಇವತ್ತು ಆವಿಷ್ಕಾರ ಆಗಿದೆಯೋ ಅದೆಲ್ಲದೂ ಒಂದು ನೆಸೆಸಿಟಿಯ ಒಂದು ಭಾಗವಾಗಿ ಅದು ಉತ್ಪಾದನೆ ಆಗಿದ್ದು. ಹಾಗಾಗಿ ಫಸ್ಟ್ ಸ್ಟೆಪ್ ಐಡಿಯಾ ಜನ್ರೇಟ್ ಆಗೋದಕ್ಕೆ ನೆಸೆಸಿಟಿ ಇರಬೇಕು. ಯಾವಾಗ ನೆಸೆಸಿಟಿ ಬರುತ್ತೋ ಮನುಷ್ಯ ಪಂಚೇಂದ್ರಿಯಗಳ ಮೂಲಕ ಸಿಕ್ಕಂತಹ ಇನ್ಫಾರ್ಮೇಷನ್ ಏನಿರುತ್ತೋ ನಮ್ಮ ಬ್ರೈನಲ್ಲಿ ಸ್ಟೋರ್ ಆಗುತ್ತಲ್ಲ ಮೆಮೊರಿಲಿ, ಅದರ ಹುಡುಕ್ತಾ ಹೋಗ್ತಾನೆ. ಈ ಒಂದು ಸಮಸ್ಯೆ ಇದೆ ನನಗೆ, ಇದನ್ನು ನಾನು ಸಾಲ್ವ್ ಮಾಡ್ಕೊಬೇಕು, ಇದನ್ನು ಯಾವ ರೀತಿ ಸಾಲ್ವ್ ಮಾಡಲಿ ಅಂತ ನಮ್ಮ ತಲೆಯಲ್ಲಿರುವಂಥ ಡಿಫ್ರೆಂಟ್ ಪೀಸಸ್ ಆಫ್ ಇನ್ಫಾರ್ಮೇಷನನ್ನು ಗ್ಯಾದರ್ ಮಾಡೋಕ್ಕೆ ಶುರು ಮಾಡ್ತಾನೆ, ಲಾಜಿಕಲ್ ಥಿಂಕಿಂಗ್ ಮಾಡೋಕ್ಕೆ ಶುರು ಮಾಡ್ತಾನೆ. ಸೊ ನಮ್ಮ ತಲೆಯಷ್ಟು ಡೈವರ್ಸಿಟಿ ಎಷ್ಟಿರುತ್ತೋ, ಆ ಒಂದು ವೈವಿಧ್ಯತೆ ಎಷ್ಟಿರುತ್ತೋ ನಮ್ಮ ಇನ್ಫಾರ್ಮೇಷನಲ್ಲಿ, ಅಷ್ಟು ಚೆನ್ನಾಗಿ ನಮ್ಮ ಐಡಿಯಾಸ್ಗಳು ಜನ್ರೇಟ್ ಆಗ್ತಾ ಹೋಗುತ್ತೆ. ಎರಡನೇದು ಡೇ ಡ್ರೀಮಿಂಗ್. ಯಾವಾಗ ಈ ಮಾಹಿತಿನ ಕಲೆಕ್ಟ್ ಮಾಡ್ತಾನೆ, ಒಂದಿಷ್ಟು ಮೆಮೊರಿ ಇರುವಂಥ ಇನ್ಫಾರ್ಮೇಷನೆಲ್ಲ ಕಲೆಕ್ಟ್ ಮಾಡ್ಕೊಂಬಿಟ್ಟು ಅದ್ರ ಬಗ್ಗೆ ಡೇ ಡ್ರೀಮಿಂಗ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅಂದರೆ ಇದು ಹೀಗಿದ್ರೆ ಹೀಗಾಗ್ಬೋದು ಅಂತ ಡೇ ಡ್ರೀಮಿಂಗ್ ಶುರು ಮಾಡ್ತಾ ಹೋಗ್ತಾನೆ. ಆವಾಗ ಒಂದೊಂದಿಷ್ಟು ಈ ಥರ ಆಗಬಹುದು ಒಂದು ಐಡಿಯಾ, ಒಂದು ಥಿಯರಿಟಿಕಲ್ ಐಡಿಯಾ ಜನ್ರೇಟ್ ಆಗ್ತಾ ಹೋಗುತ್ತೆ. ಬಟ್ ಮೂರನೇ step important, experiment and observation. ಯಾವುದೇ ಒಂದು ಥಿಯರಿಟಿಕಲ್ ಐಡಿಯಾ ಸಕ್ಸಸ್ಫುಲ್ ಆಗೋಕ್ಕೆ ನಾವು ಅದನ್ನೇ ಪ್ರಾಕ್ಟಿಕಲಾಗಿ ವರ್ಕ್ ಆಗುತ್ತಾ ಇಲ್ವ ಅಂತ ಚೆಕ್ ಮಾಡಬೇಕಾಗತ್ತೆ. ಆವಾಗ ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾನೆ. ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋದಾಗ ಅದರಲ್ಲಿ ಬರುವಂಥ ರಿಸಲ್ಟ್ ಅಬ್ಸರ್ವ್ ಮಾಡ್ತಾ ಹೋಗ್ತಾನೆ. ಫಾರ್ ಎಕ್ಸಾಂಪಲ್, ರೈಟ್ ಬ್ರದರ್ಸು ವಿಮಾನವನ್ನು ಕಂಡುಹಿಡಿತಾ ಹೋದಾಗ ಅವರಿಗೆ ತಕ್ಷಣವೇ ಏನು ಸಕ್ಸಸ್ ಸಿಗಲಿಲ್ಲ. ಆದರೆ ಬಂದಂಥ ರಿಸಲ್ಟ್ನ ಅವರು ಅನಾಲಿಸಿಸ್ ಮಾಡ್ತಾ ಹೋದರು. ಐನ್ಸ್ಟೀನು ಬಲ್ಬ್ ಕಂಡುಹಿಡಿಯೋಕ್ಕೆ ಹೋದಾಗ ಅವನು ಕೂಡ ಬೇರೆ ಬೇರೆ ರೀತಿಯಂತಹ ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಹೋದ. ಕೊನೆಗೆ ಸಕ್ಸಸ್ಫುಲ್ ಸಿಗ್ತಾ ಹೋಯಿತು. ಹೀಗೆ ತನ್ನ ನೆಸೆಸಿಟಿಯಿಂದ, ಡೇ ಡ್ರೀಮಿಂಗಿಂದ, ಅಬ್ಸರ್ವೇಷನ್ನು, ಎಕ್ಸ್ಪೆರಿಮೆಂಟ್ಸ್ನ ಮಾಡ್ತಾ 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 ನಮಗೆ ಐಡಿಯಾಗಳು ಜನ್ರೇಟ್ ಆಗ್ತಾ ಹೋಗುತ್ತೆ.
ಇನ್ನು ಸೈಂಟಿಫಿಕಲಿ ಹೇಗೆ ಈ ಒಂದು ಬ್ರೈನಲ್ಲಿ ಐಡಿಯಾ ಜನ್ರೇಟ್ ಆಗುತ್ತೆ ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಈ ಕ್ರಿಯೇಟಿವಿಟಿ ಅನ್ನೋದು ಒಂದು ಕಾಂಪ್ಲೆಕ್ಸ್ ಪ್ರೋಸೆಸ್ಸು, ನಮ್ಮ ತಲೆಯಲ್ಲಿ ನಡೆಯುವಂಥದ್ದು. ಐಡಿಯಾಗಳು ಸುಮ್ಮನೆ ಬರಲ್ಲ. ಇದಕ್ಕೆ ರೂಟ್ ಥಿಂಗ್ ಏನಪ್ಪ ಅಂದರೆ ಪ್ರೀ ಫ್ರಂಟಲ್ ಕಾರ್ಟೆಕ್ಸು. ನಮ್ಮ ಬ್ರೈನಲ್ಲಿರುವಂಥ ಈ ಪ್ರೀ ಫ್ರಂಟಲ್ ಕಾರ್ಟೆಕ್ಸು ನಮಗೆ ಪ್ಲ್ಯಾನ್ ಮಾಡೋದಕ್ಕೆ, ಇಮ್ಯಾಜಿನ್ ಮಾಡ್ಕೊಳಕ್ಕೆ, ಅಬ್ಸ್ಟ್ರಾಕ್ಟಾಗಿ ಥಿಂಕ್ ಮಾಡೋದಕ್ಕೆ, ಡಿಸಿಷನ್ ತೊಗೊಳೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇನ್ನು ಎರಡನೇದು DMN, default mode network. ಈ ಡಿಫಾಲ್ಟ್ ಮೋಡ್ ನೆಟ್ವರ್ಕು ನಮ್ಮ ತಲೆಯಲ್ಲಿ ಉತ್ಪಾದನೆಂಥ ಬೇರೆ ಬೇರೆ ಥಾಟ್ಸ್ಗಳನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ನಾವು ಡೇ ಡ್ರೀಮಿಂಗ್ ಅಂತ ಅಂತೀವಲ್ಲ, ಆ ಡೇ ಡ್ರೀಮಿಂಗ್ ಮೂಲಕ ನಮ್ಮ ಬರುವಂಥ ಥಾಟ್ಸ್ಗಳನ್ನ ಬೇರೆ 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 ಅಂತಹ ಆಲೋಚನೆಗಳನ್ನ ಕನೆಕ್ಟ್ ಮಾಡ್ತಾ ಹೋಗುತ್ತೆ. ಆ ಒಂದು ಡೇ ಡ್ರೀಮಿಂಗ್ನ ಬೇಸಿಸ್ ಮೇಲೆ ನಾವು ನಮ್ಮ ಥಾಟ್ಸ್ಗಳನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತೀವಿ. ಇನ್ನು ನ್ಯೂರೋ ಟ್ರಾನ್ಸ್ಮಿಟರ್ ಲೈಕ್ ಡೊಪಮೈನ್ಸು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾ ಹೋಗುತ್ತೆ ನಮ್ಮ ಐಡಿಯಾ ಜನ್ರೇಟಲ್ಲಿ. ಅದು ನಮ್ಮವನ್ನು ಹೊಸ ಹೊಸ ಐಡಿಯಾಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಮ್ಮ ಸಾಮರ್ಥ್ಯವನ್ನು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ನ್ಯೂರಲ್ ಕನೆಕ್ಟಿವಿಟಿ, ನಮ್ಮ ಮೆದುಳಲ್ಲಿರುವಂತಹ ಬೇರೆ ಬೇರೆ ರೀಜನ್ಗಳಲ್ಲಿ ಬೇರೆ ಬೇರೆ ರೀತಿಯಂತಹ ಮೆಮೊರೀಸ್ ಇರುತ್ತೆ. ಆ ರೀಜನ್ಗಳಲ್ಲಿರುವಂಥ ಮೆಮೊರೀಸನ್ನು ಕನೆಕ್ಟ್ ಮಾಡೋದಕ್ಕೆ ಈ ನ್ಯೂರಲ್ ಕನೆಕ್ಟಿವಿಟಿ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾ ಹೋಗುತ್ತೆ. ಯಾವಾಗ ಹೆಚ್ಚು ಸ್ಟ್ರಾಂಗ್ ಆದಂಥ ಕನೆಕ್ಷನ್ ಇರುತ್ತೋ ಹೊಸ ಹೊಸ ಐಡಿಯಾಸ್ಗಳು, ಡಿಫ್ರೆಂಟ್ ಆದ ಐಡಿಯಾಸ್ಗಳು ಜನ್ರೇಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಬರೋದು ಡೈವರ್ಜೆಂಟ್ ಥಿಂಕಿಂಗ್. ಒಬ್ಬ ವ್ಯಕ್ತಿ ಎಷ್ಟು ವೈವಿಧ್ಯವಾಗಿ ಯೋಚನೆ ಮಾಡ್ತಾ ಹೋಗ್ತಾನೋ ಒಂದೇ ಸಮಸ್ಯೆಗೆ ಹಲವಾರು ಉತ್ತರಗಳನ್ನು ಅವನು ಕಂಡುಕೊಳ್ತಾ ಹೋಗ್ತಾನೆ. ಆಗ ಆ ಒಂದು ಐಡಿಯಾಗಳು ಜನ್ರೇಟ್ ಆಗ್ತಾ ಹೋಗುತ್ತೆ. ಅಂದರೆ ಒಂದೇ ಸಮಸ್ಯೆಗೆ ಹಲವಾರು ರೀತಿಯ ಐಡಿಯಾಗಳು ಜನ್ರೇಟ್ ಆದಾಗ ಹಲವಾರು ಪ್ರಯೋಗಗಳನ್ನು ಮಾಡುವ ಮೂಲಕ ಯಾವುದೋ ಒಂದು ಐಡಿಯಾ ಸಕ್ಸಸ್ಫುಲ್ ಆಗ್ತಾ ಹೋಗುತ್ತೆ ಮತ್ತು ಅದು ನಮ್ಮನ್ನು ಪ್ರಶ್ನೆಗೆ, ನಮ್ಮ ಪ್ರಾಬ್ಲಮ್ಗೆ ಆನ್ಸರ್ ಆಗಿ ನಿಂತ್ಕೊಳ್ಳುತ್ತೆ. ಇದು ಸಿಂಪಲ್ಲಾಗಿ ಐಡಿಯಾಸ್ಗಳು ಹೇಗೆ ಜನ್ರೇಟ್ ಆಗುತ್ತೆ ಅನ್ನೋದನ್ನು ಸೈಂಟಿಫಿಕ್ಕಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಐಡಿಯಾಸ್ ಹೇಗೆ ಬಂತು ಅಂತ ಗೊತ್ತಾಯಿತು. ಸೊ ಇನ್ನು ಹೆಚ್ಚು ಹೆಚ್ಚು ಐಡಿಯಾಸ್ಗಳನ್ನ ಜನ್ರೇಟ್ ಮಾಡಿ ಹೆಚ್ಚು ಹೆಚ್ಚು ಸಕ್ಸಸ್ಫುಲ್ ವ್ಯಕ್ತಿಗಳಾಗಿ, ಹಾಗೆಯೇ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.